At least ಅವರಿಗೆ ನಮ್ಮ ಬಿ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಿ ಅವ್ರಿಗೆ ಟ್ಯಾಕ್ಸು ಪೇ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಷ್ಟು ಮಟ್ಟಿಗಾದರೂ ಅವ್ರಿಗೊಂದು ಏನೋ ಒಂದು ರೆಕಾರ್ಡ್ ಆಫ್ ರೈಟ್ಸು ಅಂತ ಹೇಳಕ್ಕಾಗದೆ ಹೋದರೂ ಕೂಡ ಪಂಚಾಯತ್ ರಿಜಿಸ್ಟ್ರಲ್ಲಿ ಅಧಿಕೃತವಾಗಿ ಅವರ ಹೆಸರನ್ನ ಸೇರ್ಪಡೆ ಮಾಡಲಿಕ್ಕೆ ಇದ್ರ ಮುಖಾಂತರ ಮಾಡೋದ್ರಿಂದ ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಸುಮಾರು 96 ಲಕ್ಷ ನಿವೇಶನ ಮನೆಗಳಿಗೆ ಅವರಿಗೆ ಒನ್ ಟೈಮ್ ರಿಲೀಫ್ ಕೊಟ್ಟಂಗಾಗುತ್ತೆ. ಇದು ಒನ್ ಟೈಮ್ ಒನ್ ಟೈಮ್ ಅಂತ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ತಾವು ಕೇಳ್ಬೋದು. ಈಗ ನೋಂದಣಿ ಇಲಾಖೆಯಲ್ಲಿ ಅನಧಿಕೃತ ಸೈಟ್ಗಳು ಮಾರಾಟ ನಾವು ಬಂದ್ ಮಾಡಿರೋದ್ರಿಂದ ಇನ್ ಮುಂದೆ ಇದು ಬರ್ಲಿಕ್ಕಿಲ್ಲ. ಇದು 20-30 ವರ್ಷಗಳ ಬಳುವಳಿ, ಅದನ್ನ ಒನ್ ಟೈಮ್ ಆಗಿ ನಾವು ರಿಲೀಫ್ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಅನಾಥರೈಸ್ಡ್ ಸೈಟ್ ಅನ್ನ ಸೇಲ್ ಮಾಡಲಿಕ್ಕೆ ನಾವು ಬಂದ್ ಮಾಡಿದ್ದೇವೆ ನೋಂದಣಿ ಇಲಾಖೆಯಲ್ಲಿ. ಈ ಹಿಂದೆ ಆಗೋಗಿರೋರ್ಗೆ ಈಗ ಅವತ್ತು ತಪ್ಸಕ್ಕಾಗಿಲ್ಲ, ಇವತ್ತು ಅವ್ರು ವಾಸ ಇದ್ದಾರೆ, ಮನೆ ಇದೆ, ಎಲ್ಲ ಇದೆ, ಅವ್ರಿಗೊಂದು ಬಿ ಖಾತಾ ಕೊಡುವಂತಹದ್ದು. ಆದ್ರೆ ಅದನ್ನ ಎಲೆಕ್ಟ್ರಾನಿಕ್ ಖಾತಾನೇ ಕೊಡೋದು, ಪೇಪರ್ ಖಾತಾ ಇಲ್ಲ ಇದರಲ್ಲಿ. ಈ ಖಾತಾ ಮುಖಾಂತರ ಬಿ ಖಾತಾ ಕೊಡೋದಕ್ಕೆ ಅವ್ರಿಗೆ ರಿಲೀಫ್ ಮೇಜರ್ ಆಗಿ ಇದು ಆ 96 ಲಕ್ಷ ಕುಟುಂಬಗಳಿಗೆ ಒಂದು ರಿಲೀಫ್ ಆಗುತ್ತೆ. ಆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಇದು ನಾವು ಎಲ್ಲರೂ ಸೇರಿ ತಗೊಂಡು ಬಂದಿದ್ದೇವೆ.
ಅಧ್ಯಕ್ಷರೇ, ವಿಪಕ್ಷ ನಾಯಕರೇ,
ಸಭಾಧ್ಯಕ್ಷರೇ, ಒಂದು ಸಭಾಧ್ಯಕ್ಷರೇ,
ಇಲ್ಲ, ತಾವು
ಅಧ್ಯಕ್ಷರೇ,
ಎಷ್ಟೋ ಹಳ್ಳಿ ಕಡೆಯಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ,
ಹೇಳೋದು ಅದು ನಾವು ನಿಯಮಗಳು ಮಾಡ್ಬೇಕಾದ್ರೆ ಟ್ಯಾಕ್ಸೇಷನ್ ಅನ್ನ ನಾವು ನೋಡ್ಬೋದು.
ಸಚಿವರೇ ದಯವಿಟ್ಟು ಇದೊಂದು
ಒಂದ್ ನಿಮಿಷ, ಒಂದ್ ನಿಮಿಷ ಇರೇ. ನಿಯಮಗಳು ಮಾಡ್ಬೇಕಾದ್ರೆ ಟ್ಯಾಕ್ಸೇಷನ್ ಬಗ್ಗೆ ಅದು ಮಾಡ್ಬೋದು, ಯಾಕಂದ್ರೆ ಅದಕ್ಕಿದಕ್ಕೆ ಸಂಬಂಧ ಇಲ್ಲ. ಮತ್ತೆ ಈಗಾಗಲೇ ಕಂದಾಯ ಸಚಿವರು ಎಲ್ಲ ಹೇಳಿದ್ದಾರೆ, ಸರ್ಕಾರಿ ವಿಶ್ವನಾಥ್ ಸಾಹೇಬ್ರು ಕೇಳಿದಂತ ಒಂದು ಪ್ರಶ್ನೆಗೆ ಸರ್ಕಾರಿ ಜಾಗವನ್ನ ಹೊರತುಪಡಿಸೇ ಇದೆ ಸರ್, ಅದನ್ನ ಸರ್ಕಾರಿ ಜಾಗನ ಕೊಡಕ್ ಬರೋದಿಲ್ಲ.
ಆಯ್ತು ಲಂಬಾಣಿ
ಸರ್, ಸಭಾಧ್ಯಕ್ಷರೇ,
ಅದು ಇದೆ, ವಿಧೇಯಕನಲ್ಲಿ ಇದೆ.
ಅಲ್ಲ
ಪ್ರಿಯಾಂಕ್ ಅದೊಂದು ಕೇಳ್ಬಿಡಿ.
ಗ್ರಾಮ ಪಂಚಾಯತಿಯಲ್ಲಿ ಏನಾಗ್ತಿದೆ ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಇಲ್ಲಿಗಲ್ ಆಗಿ ಸುಮಾರು 30-40 ವರ್ಷದ ಹಿಂದನೆ ಮನೆಯೆಲ್ಲ ಕಟ್ಕೊಂಡಿದ್ದಾರೆ.
ಅಲ್ಲಲ್ಲ, ಸರ್ಕಾರಿ ಜಾಗ ಅಲ್ಲ ಮಾನ್ಯ ಅಧ್ಯಕ್ಷ ಮಂತ್ರಿಗಳೇ, ಮಾನ್ಯ ಅಧ್ಯಕ್ಷರೇ,
ನಾವು ಗೌರ್ಮೆಂಟ್ ಇಂದ ಅವರಿಗೆ ಮನಿ ಕೊಟ್ಟಿದ್ದೀವಿ, ರಸ್ತೆ ಮಾಡಿದೀವಿ, ಎಲ್ಲ ಮಾಡಿದೀವಿ. ಅವ್ರಿಗೆ ಬಾಂಡ್ ಮುಖಾಂತರ 3-4 ಗಂಟೆ ಮಾರ್ಕೊಂಡು ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಆಲ್ರೆಡಿ ಮನಿ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ.
ಏನ್ ಮಾಡ್ಬೇಕು?
ಅವರಿಗೂ ಸಹಿತ ಎಲ್ಲಾ ಕಡೆ ಎಲ್ಲಾ ಪಂಚಾಯತಿಯಲ್ಲಿನೂ ಸಹಿತ ಈ ಪ್ರಾಬ್ಲಮ್ಗಳು ಬಹಳಷ್ಟು ಊರಲ್ಲಿ ಇದೆ ಸರ್. ಸಭಾಧ್ಯಕ್ಷರೇ, ಅದ್ರ ಬಗ್ಗೆ ಒಂದು ಏನಾದ್ರೂ ಒಂದು ತಿಳಿಸ್ಲಿ ಅಂತ.
ಆಯ್ತು, ನೆಕ್ಸ್ಟ್. ಆಯ್ತು, ಹರೀಶ್ ಹೇಳಿ.
ಮಾನ್ಯ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಏನು ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ವಿಧೇಯಕವನ್ನು ತಂದಿದ್ದಾರೆ ಸಾಹೇಬ್ರು. ಇದರಲ್ಲಿ ಈಗ ಕಂದಾಯ ಸಚಿವರು ಹೇಳಿದರು, ಏನು ಪಟ್ಟಣ ಪಂಚಾಯತು ನಗರಸಭೆ ಲಿಮಿಟಲ್ಲಿ ನಾವೇನು ಬಿ ಖಾತಾವನ್ನು ಕೊಡ್ತಾ ಇದ್ದೀವಿ, ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಅಧಿಕೃತವಾಗಿ ಏನು ಈ ಸ್ವತ್ತಿನ ಮೂಲಕ ನಾವು ಅವರನ್ನು ಅಧಿಕೃತಪಡಿಸ್ತಿದ್ದೀವಿ ಎನ್ನುವಂಥದ್ದನ್ನು ಏನು ಹೇಳಿದಿರಿ. ಇದರಲ್ಲಿ ನಿಜವಾಗ್ಲೂ ಗ್ರಾಮೀಣ ಪ್ರದೇಶದ ಜನರಿಗೆ ಉಪಯೋಗ ಆಗಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನೀವು ಏನು ಪಟ್ಟಣ ಪಂಚಾಯತು ನಗರಸಭೆ ಒಳಗಡೆ ನೀವೇನು ಬಿ ಖಾತಾ ಕೊಟ್ಟಿದ್ದೀರಿ, ಬಿ ಖಾತಾವನ್ನು ಪಡ್ಕೊಂಡಿರ್ತಕ್ಕಂಥವನು ಮನೆ ಕಟ್ಟಬೇಕು ಅಂತ ಹೇಳಿ ಲೋನ್ ಅಪ್ಲೈ ಮಾಡಿದ್ರೆ ಅವನಿಗೆ ಲೋನ್ ಸಿಗಲ್ಲ ನಿಮ್ ಬಿ ಖಾತಾದ ಮೂಲಕ. ಸೇಮ್ ಇದರಲ್ಲೂ ಅಷ್ಟೇ, ನೀವು ಏನು ಕೊಡ್ತೀರಿ ಈ ಖಾತಾ ಕೊಡ್ತೀರಾ, ಅವನಿಗೂ ಅದರಲ್ಲಿ ಏನು ಯಾವುದೇ ರೀತಿಯಾಗಿ ಲೋನ್ ಮಾಡೋಕ್ಕಾಗಲ್ಲ. ಇದು ಒಟ್ಟು ನಾನು ಹೇಳ್ತೇನೆ, ಇದರ ತಾತ್ಪರ್ಯ ಸರ್ಕಾರಕ್ಕೆ ತೆರಿಗೆ ಹಣದಿಂದ ಸರ್ಕಾರಕ್ಕೆ ದುಡ್ಡು ಭರ್ತಿ ಮಾಡಿಕೊಳ್ಳಿಕ್ಕೆ ಮಾತ್ರ ಬಿಟ್ರೆ ಇದರಲ್ಲಿ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಜೆಂಡಾ ಇಲ್ಲ ಎನ್ನುವಂಥದ್ದನ್ನು ಹೇಳ್ತೇನೆ.
ಅಧ್ಯಕ್ಷರೇ, ನಿಮಗೆ ಉಪಯೋಗ ಇಲ್ಲ ಅಂದ್ರೆ ನೀವ್ ಹೇಳ್ಕೊಳ್ಳಿ, ಆದ್ರೆ ಲೋನ್ಗೆ ಅಪ್ಲೈ ಮಾಡೋರು ಕೆಲವರು ಇರ್ತಾರೆ, ಕೆಲವರು ಬೆಂಗಳೂರಿನಲ್ಲಿ ಬಿ ಖಾತಾಗೂ ಲೋನ್ ಕೊಡ್ತಾ ಇದ್ದಾವೆ ಕೆಲವು ಸಂಸ್ಥೆಗಳು.
ಇದರಿಂದ ಭಾರಿ ಉಪಯೋಗ ಆಗ್ತದೆ. ತುಂಬಾ ಉಪಯೋಗ ಆಗುತ್ತೆ.
ಲೋನ್ ಒಂದೇ ದೃಷ್ಟಿಯಲ್ಲ, ಅವರು ಇವತ್ತು ತ್ರಿಶಂಕು ಸ್ಥಿತಿಯಲ್ಲಿ ಬಿದ್ದಿದ್ದಾರೆ. ಅವರಿಗೆ ಯಾವುದು ದಾಖಲೆ ಇಲ್ಲ, ಅವರಿಗೆ ಎಂಟ್ರಿ ಇಲ್ಲ, ಆ ಸೈಟ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಆಗೋದಿಲ್ಲ, ಮಕ್ಕಳಿಗೆ ಬರ್ಕೊಡ್ಲಿಕ್ಕೆ ಆಗೋದಿಲ್ಲ, ಯಾವುದು ದಾಖಲೆ ಇಲ್ಲ, ಅದನ್ನ ಮಾಡ್ಕೊಡ್ತಾ ಇದ್ದೇವೆ.
ಸಾಹೇಬ್ರೆ, ಕಂದಾಯ ಸಚಿವರೇ, ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲ, ದಕ್ಷಿಣ ಕನ್ನಡ
ನಿಮ್ಗೆ ಬೇಡ ಅಲ್ಲ, ಈಗ ಬೇಡ,
ಮಾಡಕ್ಕಷ್ಟೇ ಸರ್ಕಾರ ದಿವಾಳಿ ಆಗಿದೆ,
ಅಲ್ಲ, ಒಂದ್ ನಿಮಿಷ.
ಅವ್ರಿಗೆ ಜನರಿಗೆ ಬೇಕಾ
ಸರ್ಕಾರದಲ್ಲಿ ಹಣ ಇಲ್ಲ,
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ
ಬೇಡವಾ ಅನುಷ್ಠಾನ
ದಿವಾಳಿ ಆಗಿದೆ.
9 ಲೆವೆನ್ಗೆ
ಮಾಡಿದಾಗ ಗೊತ್ತಾಗುತ್ತೆ,
ಜನಗಳ ಮೇಲೆ ತೆರಿಗೆ ಹಾಕಕ್ಕೆ
ಸಂಬಂಧಪಟ್ಟಂತೆ ಜನ ಪರದಾಡ್ತಕ್ಕಂಥ ಪರಿಸ್ಥಿತಿ ಇದೆ.
ಅನುಷ್ಠಾನ ಮಾಡಿದಾಗ ಗೊತ್ತಾಗುತ್ತೆ.
ಎಲ್ಲಾನು ಕೊಡ್ತಾ ಇದೀವಿ ಅವರಿಗೆ.
ಯಾಕೆ ಇದೆಲ್ಲ ಯಾಕೆ ಮಾತಾಡ್ತೀರಿ?
ಪರದಾಡ್ತಕ್ಕಂಥ 9 ಸಂಬಂಧಪಟ್ಟಂತೆ ಪರದಾಡ್ತಕ್ಕಂಥ ಸ್ಥಿತಿ
ಎಲ್ಲಾನು ಕೊಡ್ತಾ ಇದೀವಿ ಈಗಾಗ್ಲೇ.
ಮಾನ್ಯ ಸಚಿವರೇ, ಈಗ
ಇದೆ. ಒಂದೊಂದು ಪಂಚಾಯತ್ ನಲ್ಲಿ 50, 100 9 ಲೆವೆನ್ಗೋಸ್ಕರ ಅರ್ಜಿಗಳು
ಮಾನ್ಯ ಸಚಿವ ಮುಂದುವರಿಸಿ.
ಹೇಳಿದೀವಿ ಅಧ್ಯಕ್ಷರೇ.
ಪೆಂಡಿಂಗ್ ಇದೆ.
ಈಗ ಅಂತದ್ ಏನಾದ್ರು ಇದ್ರೆ, ಈಗ ಚಂದ್ರು ಅವ್ರು ಹೇಳ್ದಂಗೆ ಅಥವಾ ನಮ್ ದದ್ದಲ್ ಅವ್ರು ಹೇಳ್ದಂಗೆ ಸೇಲ್ ಡೀಡ್ ಏನಾದ್ರು ಸಮಸ್ಯೆಗಳಿದೆ, ರೂಲ್
ಅದಕ್ಕೆ ಸಂಬಂಧಪಟ್ಟಂತ ಒಂದ್ ಸ್ವಲ್ಪ ವಿಧೇಯಕದಲ್ಲಿ ಸೇರ್ಪಡೆಗೊಳಿಸಿದ್ರೆ ಅವರಿಗೂ ಅನುಕೂಲ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ,
ಬರ್ಬೇಕಾದ್ರೆ ಅದೆಲ್ಲ ಸಿನಾರಿಯೋಗಳು ಬೇಕಾದ್ರೆ ಕನ್ಸಿಡರ್ ಮಾಡ್ತೀವಿ ಅಧ್ಯಕ್ಷರೇ.
ನಿಮ್ಮ ಮೂಲಕ ಮಂತ್ರಿಗಳೇ, ಈಗ ಅವ್ರಿಗೆ ತ್ರಿಶಂಕುದಾಗ ಅದಾರ ಅವರು. ತ್ರಿಶಂಕು 2 ಕೊಯ್ಯತ್ತೀರಿ ನೀವು ಅವ್ರಿಗೆ. ಈಗೂ ಮತ್ತು ನಿಮ್ಗೆ ಟ್ಯಾಕ್ಸ್ ಕಲೆಕ್ಷನ್ ಆಗ್ತೈತಿ ಹೊರತು,
ಹೇಗೆ ಹೇಳಿ ಸರ್?
ಇಲ್ಲ ಇಲ್ಲ ಮಾನ್ಯ ಅಧ್ಯಕ್ಷರೇ, ತಪ್ಪ.
ನಿಮ್ಗೆ ಬಜೆಟ್ಗೆ ಅನುಕೂಲ ಆಗ್ತೈತಿ ಹೊರತು
ಐಡೆಂಟಿಫಿಕೇಶನ್ ಕೊಡ್ತಾ ಇದೀವಲ್ಲ ಸರ್,
ಆಯ್ತು
ಅವ್ರಿಗೆ ಪರ್ಮನೆಂಟ್ ರಿಲೀಫ್ ಸಿಗುದಿಲ್ಲ.
ಪ್ರಾಪರ್ಟಿ ಐಡಿ ಕೊಡ್ತಾ ಇದೀವಿ,
ಏ ಖಾತಾನ ಮಾಡಿ ಕೊಟ್ಬಿಡ್ರಿ, ಕಾನೂನದಲ್ಲಿ ಏನ್ ಬದಲಾವಣೆ ಮಾಡ್ರಿ?
ರೆಡ್ಡಿ ಅವ್ರೆ, ಆಯ್ತು ಸಜೆಷನ್ ಹೇಳಿದ್ರಲ್ಲ ರೆಡ್ಡಿ ಅವ್ರೆ.
ಇದು ಅರ್ಧಂಬರ್ಧ ಮಾಡಿ ಏನ್ ಫಾಯ್ದೆ?
ಪ್ರಾಪರ್ಟಿ ಐಡಿ ಕೊಡ್ತಾ ಇದೀವಿ ಅವರಿಗೆ,
ಅಲ್ ಬೆಲ್ಲ
ಅಧ್ಯಕ್ಷರೇ,
ರೈಟ್ಸ್ ಕೊಡ್ತಾ ಇದೀವಿ.
ಏ ಖಾತಾ ಮಾಡಿ
ಇದು ಇವ್ರಿಗೆ ಏಕಾತ ಕೊಡ್ಲಿಕ್ಕೆ ಬರೋದಿಲ್ಲ ಕಾನೂನಲ್ಲಿ.
ಬರೋದಿಲ್ಲ.
ಸುಪ್ರೀಂ ಕೋರ್ಟ್ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ನಮ್ಮದು ಕರ್ನಾಟಕದಲ್ಲಿ 2014-15ರಲ್ಲಿ ಇದೇ ಸದನದಲ್ಲಿ ನಾವು ಅನಾಥರೈಸ್ಡ್ ಅನ್ನ ಆತರ ರೆಗ್ಯುಲರೈಸ್ ಮಾಡೋದಕ್ಕೆ ಕಾನೂನು ಪಾಸ್ ಮಾಡಿದ್ದೇವೆ. ಅದು ಹೈಕೋರ್ಟ್ ಅಲ್ಲಿ ನಿಮ್ಮ ಪಾರ್ಟಿಯ ಒಬ್ಬ ಸಂಸದರು ಚಾಲೆಂಜ್ ಮಾಡಿದ್ರು.
ಇಷ್ಟೇ ಆಗಿದೆ.
ಹೈಕೋರ್ಟ್ ಅಲ್ಲಿ ಕರ್ನಾಟಕ ಸರ್ಕಾರದ ಪರ ಆಯ್ತು. ಆದ್ರ ವಿರುದ್ಧವಾಗಿ ಹೋಗಿ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ SLP ಹಾಕಿ ಸ್ಟೇ ತಗೊಂಡು ಕೂತಿದ್ದಾರೆ. ನೀವು ಅವ್ರು ಹಾಕಿರೋ ಅಪೀಲ್ SLP ಅನ್ನ ವಿಡ್ರಾ ಮಾಡಿ, ನಮ್ದು ಪಾಸ್ ಆದ್ರೆ ಈಗಲೂ ಏಕಾತ ಕೊಡ್ತೇವೆ, ನಾವು ತಯಾರಿದ್ದೇವೆ.
ನೀವು ವಕೀಲರನ್ನ ಹಚ್ಚಿ ಅದನ್ನ ವಿಡ್ರಾ ಮಾಡಿಸ್ರಿ.
ಆ ವಿರೋಧ ಮಾಡಿರೋದು ನಿಮ್ ಪಾರ್ಟಿ MP minister ಆಗಿದ್ರು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ, ನಿಮ್ಗೆ ಗೊತ್ತಿದೆ ಅದು. ಅವರು ಅದನ್ನ SLP withdraw ಮಾಡಿದ್ರೆ ನಾವು ಏಕಾತ ಕೊಡ್ಲಿಕ್ಕೆ ತಯಾರಿದ್ದೇವೆ. SLP ಹಾಕಿ ಸ್ಟೇ ತಗೊಂಡ್ ಬಂದಿದ್ದಾರೆ. ನಮ್ಮ ಲೆಜಿಸ್ಲೇಚರ್ ಅಲ್ಲಿ ಪಾಸ್ ಆಗಿದೆ ಕಾನೂನು, ಹೈಕೋರ್ಟ್ ಅಲ್ಲಿ ಅಪ್ಹೆಲ್ಡ್ ಆಗಿದೆ, ಅದಕ್ಕೋಗಿ SLP ಹಾಕಿ ಸ್ಟೇ ತಗೊಂಡಿದ್ದಾರೆ.
ಸರ್ಕಾರಿ ಜಮೀನು ಹೊಡ್ಕೋಬಾರ್ದಂತೆ ಅವ್ರ ಕಾನೂನನ್ನ ಅವರು
ಈಗ ಆಯ್ತು ಜನಾರ್ದನ್ ರೆಡ್ಡಿ ಅವರೇ,
ಅದು
SLP ತಗೊಂಡ್ಬಂದಿದ್ದಾರೆ.
ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಬೆಲ್ಲದ್ ಸಾಹೇಬ್ರೆ, ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ರೆಗ್ಯುಲರೈಸೇಷನ್, ಅದಕ್ಕೆ ಸರ್ಕಾರಿ ಜಮೀನ್ಗೆ ಸಂಬಂಧನೇ ಇಲ್ಲ.
Very clear in the bill.
ಅದು Purely private ಲ್ಯಾಂಡ್ಗೆ.
Rajiv Chandrashekhar court ಕರೆದ್ರು ತೆಗಿಲಿಲ್ಲ ನಾವು.
ನೀವು ಈಗಲೂ ಆಯ್ತು, ನಿಮ್ಮ ಬೇಡಿಕೆಗೆ ಒಪ್ತೇವೆ. ಅವ್ರಿಗೆ ಹೇಳ್ಬಿಟ್ಟು, ಅವರು ಈಗಲೂ ನಿಮ್ಮ ಪಾರ್ಟಿಯಲ್ಲೇ ಇದ್ದಾರೆ, ಎಲ್ಲ ಅಧಿಕಾರ ಉನ್ನತ ಸ್ಥಾನದಲ್ಲಿದ್ದಾರೆ, ಅವ್ರಿಗೆ ಹೇಳಿ ವಿಡ್ರಾ ಮಾಡಿಸಿ ಅದು ಕ್ಲಿಯರ್ ಮಾಡಿಕೊಟ್ರೆ ಸಂತೋಷದಿಂದ ನಾವು ಏಕಾತ ಕೊಡ್ತೇವೆ.
ಸರ್ ಕೃಷ್ಣ ಬೈರೇಗೌಡರು,
ಅವಾಗ ಅವರಿಗೆ ಸಾಲನೂ ಸಿಗುತ್ತೆ, ಸೋಲಾನು ಸಿಗುತ್ತೆ,
ಇಲ್ಲ ಇಲ್ಲ, ಒಂದ್ ನಿಮಿಷ.
ಒಳ್ಳೆ ಒಳ್ಳೆ ಬಿಲ್ಲು
ಎಲ್ಲ ಅನುಕೂಲಗಳು ಸಿಗ್ತದೆ.
ಕೃಷ್ಣ
We are
ಅಧ್ಯಕ್ಷರೇ, ಒಳ್ಳೆ ಬಿಲ್ಲು ಪಾಸ್
ಬೈರೇಗೌಡರು
ready to do it.
ಮಾಡಿ.
ಸರ್.
ನಿಮ್ಮ MP ಹೋಗಿ ಸ್ಟೇ ತಗೊಂಡು, ಮಾಜಿ MP stay
stay vacate ಮಾಡಿಸ್ರಿ.
ಮಾನ್ಯ ಅಧ್ಯಕ್ಷರೇ,
ತಗೊಂಡಿರೋದು, ex MP.
Lawyer ಇಲ್ವಾ?
ಆಯ್ತು
ಸರ್ಕಾರಕ್ಕೆ ಲಾಯರ್ ಇಡಕ್ಕಾಗಲ್ವಾ?
ಅವಾಗ ಮಾಡ್ರಿ ಇದನ್ನ, ಈಗ ಯಾಕೆ ಮಾಡ್ತೀರಿ ಸುಳ್ಳ?
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್
ಯಾರಾದ್ರೂ ತರ್ಲಿ.
ಈಗ ಇದ್ರಲ್ಲೇ ಫಾಯ್ದಾ ಏನೈತಿ?
ರೆಡ್ಡಿ ಅವರೇ ಮಾತಾಡ್ಲಿಕ್ಕಿದೆ ಮಾತಾಡಿ, ಇಲ್ಲ ಬಿಲ್ ಪಾಸ್ ಮಾಡ್ತೇನೆ ನಾನು.
ಈಗ ನೋಡಿ ಸರ್, ಈಗ ಬೆಲ್ಲದವ್ರೆ ಅಣ್ಣ ವಿಶ್ವನಾಥ್ ಒಂದ್ ನಿಮಿಷ.
ಅಲ್ಲ, ಅವಾಗ ಮಾಡ್ರಿ ಕಾನೂನು, ಈಗ ಯಾಕೆ ತಗೊಂಬರ್ತೀರಿ?
ಮಾತಾಡಿ.
ಈಗ ಅದು
ಈಗ ಇದ್ರಲ್ಲೇ ಫಾಯ್ದಾ ಇಲ್ಲ.
ದದ್ದರ್ಲಿ ಬಸವನಗೌಡರು ಒಂದು ಮಾತು ಹೇಳಿದ್ರು.
ಕಾನೂನು ಅವಾಗ ತಗೊಂಬರ್ರಿ.
ಈಗ ಅದು ಕೋರ್ಟ್ ಅಲ್ಲಿ ಇದೆ
ಏನಂತಂದ್ರೆ ಕೆಲವೊಬ್ರು
ಅದು ಸುಪ್ರೀಂ ಕೋರ್ಟ್ ನಲ್ಲಿ ಯಾವಾಗ
ಬೆಲ್ಲದವ್ರೆ,
ಮಾಲೀಕರು,
ವಿಡ್ರಾ ಆಕೈತೆ ಅವಾಗ ಕಾನೂನು ತಗೊಂಬರ್ರಿ.
ಅದಕ್ಕೆ ಇದಕ್ಕೆ ಯಾಕೆ ಪ್ರೆಜುಡಿಸ್ ಮಾಡ್ತೀರಾ
ಬೆಲ್ಲ
ಈಗ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದ್ ಬಿಟ್ರೆ ಏನು ಫಾಯ್ದಾ ಇಲ್ಲ ಇದ್ರಲ್ಲೇ.
ಬೆಲೆದವರು ಒಂದು ನಿಮಿಷ,
ಸರ್? ಸರ್ಕಾರದಿಂದ ಏನಾದ್ರೂ ಒಂದು ರಿಲೀಫ್ ಕೊಡ್ಬೇಕು ಅಂತ ಮಾಡ್ತಾ ಇದ್ವಿ.
ಓಕೆ ನಿಮಿಷ,
ಪ್ರಿಯಾಂಕ್ ಅವರೇ, ಎಲ್ಲ ಉತ್ತರ ಕೊಡಬೇಡಿ.
ಇದನ್ನೂ ಬೇಡ ಅಂದ್ರೆ ನಾನೇನ್ ಹೇಳಿ
ಪ್ರಿಯಾಂಕ್
ಪ್ರಿಯಾಂಕಾ ಅವರೇ ಒಂದ್ ನಿಮಿಷ. ಇವಾಗ ದದ್ದರ್ಲಿ ಬಸವನಗೌಡರು ಒಂದು ಮಾತು ಹೇಳಿದ್ದಾರೆ ಸರ್. ಅಂದ್ರೆ ಅದೇ ಒಂದು ರೀತಿಯಲ್ಲಿ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸುಮಾರು ಅಂದ್ರೆ ಒಂದು 30-40 ವರ್ಷಗಳ ಹಿಂದೆನೆ ಒಂದು 5 ಎಕರೆ 10 ಎಕರೆ ಇರುವಂತ ಲ್ಯಾಂಡ್ ಓನರ್ಸ್ ಏನ್ ಮಾಡಿದ್ದಾರೆ, ಒಂದು 10 ರೂಪಾಯಿ 20 ರೂಪಾಯಿ 50 ರೂಪಾಯಿ ಸ್ಟ್ಯಾಂಪ್ ಪೇಪರ್ಗಳ ಮೇಲೆ ಅವರಿಗೆ ಒಂದು 30-40 60-40 ಸೈಟ್ಗಳನ್ನ ಬರೇ ಬಾಂಡ್ ಪೇಪರ್ ಮೇಲೆ ಬರೆದು ಕೊಟ್ಬಿಟ್ಟಿದ್ದಾರೆ.
ಎಲ್ಲ ಕಡೆ ಇದೆ.
ಆ ಥರ 6,000 ಮಂದಿ 6,000 ಸೈಟ್ಗಳು ಅನಧಿಕೃತವಾಗಿ ಮನೆಗಳು ಕಟ್ಕೊಂಡು ಆ ಬಾಂಡ್ ಪೇಪರ್ ಆಧಾರದ ಮೇಲೆ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ. ಅವ್ರಿಗೆ ಇವಾಗ ಕರೆಂಟು ಟೆಂಪರರಿ ಕನೆಕ್ಷನ್ ಕೊಡ್ತಾರೆ ಮತ್ತು ಖಾತಾಗಳಿಲ್ಲ ಅವ್ರಿಗೆ. ಆದರೆ ಈ ರೀತಿ 6,000 ಸೈಟ್ಸ್ ಅಂತಂದ್ರೆ ಹೆಚ್ಚು ಕಡಿಮೆ 30,000 ಪಾಪ್ಯುಲೇಷನ್ ಅನಧಿಕೃತವಾಗಿದ್ದಾರೆ. ಅವ್ರ ವಿಷಯದಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನ ತಾವು ದಯಮಾಡಿ ಅದೊಂದು ನನಗೆ, ಯಾಕಂದ್ರೆ ಬಿ ಖಾತಾನೇ ಅಲ್ಲ, ಬಿ ಖಾತಾನೇ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ? ದದ್ದಲ್ ಅವರು, ಚಂದ್ರ ಅವರು ಕೂಡ ಇದೇ ಹೇಳಿರೋದು.
ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ,
ಅದೇ ಬಿ ಖಾತಾನೇ ಆಗ್ಲಿ, ಅದಕ್ಕೇನು
ಇಲ್ಲ, ಇಬ್ರು
ಉತ್ತರ ಕೊಡ್ಲಿ.
ತೊಂದರೆ ಏನಿಲ್ಲ ಅದಕ್ಕೆ.
ಅದೇ ಹೇಳಿರೋದು ಅಧ್ಯಕ್ಷರೇ. ಇದು ಸೇಲ್ ಡೀಡ್ ಇಲ್ಲ ಅಂದ್ರೆ ನಾವು ಇದು cannot get it on to this platform ಈಗ ಸದ್ಯಕ್ಕೆ.
ಅಲ್ಲ, ಅದಕ್ಕೇನಾದ್ರೂ ಒಂದು ಸೊಲ್ಯೂಷನ್ ಅಂತಂದ್ರೆ ಇವಾಗ ಅವ್ರಿಗೆ ಅಲ್ಲ
ಬಟ್ ಇದು ಅದನ್ನ ಮುಂದೆ ನೋಡೋಣ ಅಧ್ಯಕ್ಷರೇ.
ಒಂದು ಟ್ರೈ ಮಾಡಿ.
ಗೊತ್ತಿಲ್ಲದೆ ಅವ್ರು ಮಾಡ್ಬಿಟ್ಟಿದ್ದಾರೆ.
ಲೀಗಲ್ ಒಪಿನಿಯನ್,
ಅಧ್ಯಕ್ಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಲಾಸ್ಟ್.
ಇಲ್ಲ, ರೆವಿನ್ಯೂ ಮಿನಿಸ್ಟರ್ ಇದಾರೆ ಸರ್.
ರೆವಿನ್ಯೂ ಇರ್ಬೋದು, ಎಲ್ಲಾನು ತಗೊಂಡು ನೋಡೋಣ ಸರ್ ಅಧ್ಯಕ್ಷರೇ.
ಈಗ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಹೇಳಿದ ರೀತಿಯಲ್ಲಿ
ಅಲ್ಲ, ಇಬ್ರು.
ಕಾನೂನು ಸಲಹೆ ಪಡೆಯೋಣ ಅದಕ್ಕೋಸ್ಕರ.
ಅಣ್ಣ,
ಅಲ್ಲ, ರೆವಿನ್ಯೂ ಮಿನಿಸ್ಟರ್ ಇಬ್ರು ಕಲ್ತ್ರೆ ಆಗ್ತದೆ ಸರ್, ಅದು ಮಾಡ್ಬೋದು ಸರ್.
ಯಾಕಂದ್ರೆ ಕ್ಲಾರಿಫಿಕೇಶನ್ ಸರ್, ನಾವು ಹಿಂದೆ
ಕಾಲಮ್ ನಂಬರ್ 11 ನಲ್ಲಿ ಮಾಡ್ಬೋದು.
ಆಯ್ತು,
ಬೆಳಗಾವಿ ಅಧಿವೇಶನದಲ್ಲಿ ಅಕ್ರಮ ಸಕ್ರಮ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಅದರದೇ ತಂದಾಗ ಬೆಂಗಳೂರು ಪ್ರತಿಷ್ಠಾನ ಅಂತೇಳಿ ಒಂದು ಸಂಸ್ಥೆಯಲ್ಲಿ ತಗೊಂಡೋಗಿ ಕೋರ್ಟ್ ಸ್ಟೇ ಹಾಕಿ ನಿಜಾನೇ, ತಾವು ಹೇಳಿದ್ ನಿಜ ಸರ್.
ಅಲ್ಲಿ ಈ ಬಿಲ್ ಬಗ್ಗೆ ಮಾತಾಡಿ, ಯಾಕೆ ಬೆಳಗಾವಿ ಸೆವೆನ್ ತಗೊಳ್ಳೋದು ನೀವು?
ನಾವು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪ ಅವರು, ನಾನು ಇದ್ದೆ, ಅವರನ್ನು ಕರೆದು ಪರಿಪರಿಯಾಗಿ ಹೇಳಿದ್ವಿ. ಯಾಕಂದ್ರೆ ಬೆಂಗಳೂರಲ್ಲಿ ಕೂಡ ಸಾಕಷ್ಟು ಆಗೋಗಿದೆ, ಸಾಕಷ್ಟು ಹಣನೂ ಕೂಡ ಬರ್ತದೆ, ಅವ್ರಿಗೆ ಮಾಡಿ ಇನ್ನೇನು ಮನೆಗಳಂತೂ ಒಡೆಯಕ್ಕಾಗೋದಿಲ್ಲ. ಮಾಡಬೇಕು ಅಂದಾಗ ಕೇಳಿಲ್ಲ. ಅವರೇನು ಅಂದ್ರೆ ಸಕ್ರಮವಾಗಿ ನೀವು ದೊಡ್ಡ ಬಿಲ್ಡಿಂಗೇ ಕಟ್ಟಿರ್ತೀರಿ, ಅದನ್ನು ಸಕ್ರಮ ಮಾಡ್ತೀರಾ, ಈ ತರ ಎಲ್ಲ ಆಯ್ತು ಆಯ್ತು ನೀವೇನು ಹೇಳ್ತೀರಿ ಅಂದ್ರೆ ಕೇಳಲಿಲ್ಲ. ಈಗ ತಾವು ಮಾಡಿರ್ತಕ್ಕಂಥದ್ದು ಪಂಚಾಯತಿಗೆ ಒಂದು ಸ್ವಲ್ಪ ದುಡ್ಡು ಬರ್ತದೆ, ಮತ್ತೆ ಅವ್ನು ಏನು ಮನೆ ಕಟ್ಟರೆ ಸ್ವಲ್ಪ ರಿಲೀಫು, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಿ ಅಂದ್ರೆ ಏನೋ ನಾವು ಸೇಫ್ ಆದ್ವಿ ಅಂತ ಒಂದು ಮಾನಸಿಕವಾದಂತ ಒಂದು ಇದಾಗ್ತದೆ. ಈಗ ಆಗಾಗಲೇ ನಾವು ಈಗ ನಗರಸಭೆಗಳಲ್ಲಿ, ಕಾರ್ಪೊರೇಷನ್ಗಳಲ್ಲೆಲ್ಲ ಕೂಡ ಅದನ್ನು ಲಾಗು ಮಾಡಿದ್ದೀವಿ. ಗ್ರಾಮೀಣ ಪ್ರದೇಶದಲ್ಲಿ ತಾವು ತಂದಿದ್ದೀರಾ ಸರ್, ಅದರದ್ದು ಅದರಿಂದ ಏನು ಪೂರ್ತಿ ರಿಲೀಫ್ ಆಗ್ತದೆ ಅಂತಲ್ಲ, ಸ್ವಲ್ಪ ಸಮಾಧಾನ ಆಗ್ತದೆ.
ಈಗ ನೀವು ಉತ್ತರ ಕೇಳ್ತೀರಲ್ಲ, ಪ್ರಶ್ನೆ ಕೇಳ್ತೀರ ಇಲ್ಲಿ?
ಅದಕ್ಕೆ ಈಗ ಪಂಚಾಯತ್ಗಳಲ್ಲಿ ಕೂಡ ಅವ್ರಿಗೆ ನೀರು ಕೊಡ್ತಾ ಇದ್ದೀವಿ, ರೋಡ್ ಮಾಡ್ತಾ ಇದ್ದೀವಿ, ದುಡ್ಡಂತೂ ಇಲ್ಲ. ಸೊ ಅದಕ್ಕೆ ಅಟ್ಲೀಸ್ಟ್ ಆ ದುಡ್ಡು ಪಂಚಾಯತಿಗೆ ಹೋಗ್ತದೆ, ಪಂಚಾಯತಿಯವ್ರು ಖರ್ಚು ಮಾಡ್ಕೊಂತಾರೆ, ಅದು ತೊಂದರೆ ಇಲ್ಲ ಸರ್.
ಓಕೆ ಮಿಯನ್, ಓಕೆ ವಿಶ್ವನಾಥ್, ಒಂದ್ ಸೆಕೆಂಡ್. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಎರಡನೇ ಮತ್ತು ಮೂರನೇ ಖಂಡ
ತಾವ್ ಹೇಳಿದ್ ಸರಿ ಇದೆ.
ಈಗ
ವಿಧೇಯಕದ ಅಂಗವಾಗಿರಬೇಕು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಮತ್ತು ಮೂರನೇ ಖಂಡ ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು.
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.